ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಸ್ನೇಹಿತರೆ, ನಮ್ಮ ಮತ್ತೆ ಬಂಡೆ ಸಾಹೇಬರು ಒಂದು ಮಾತು ಹೇಳಿದ್ರು, ಏನಂತ? ಕುಮಾರಸ್ವಾಮಿ ಅಡ್ಗಾಲ್ ಹಾಕಿದ್ದಾರೆ ಬೆಂಗಳೂರು ದಕ್ಷಿಣ ಅಂತ ಮಾಡೋದಕ್ಕೆ ಅಂತ. ಅಲ್ಲಪ್ಪ, ರಾಮನಗರ ಅಂತಲೇ ಚೆನ್ನಾಗಿದೆಯಲ್ಲ, ನೀನೇನಪ್ಪ ಅದನ್ನು ಬೆಂಗಳೂರು ದಕ್ಷಿಣ ಅಂತ ಮಾಡೋದು? ಹೋಗ್ಲಿ, ರೀಪ್ಲೇಸ್ ಮಾಡ್ತೀರಾ ಬೆಂಗಳೂರು ದಕ್ಷಿಣ ಅಂತ? ಅದಾರ ಹೇಳಿ. ಈಗ ಆ ಥರ ರೀಪ್ಲೇಸ್ ಮಾಡೋಂಗಿದ್ರೆ ಮಾಡಿ. ಈಗ ಉದಾಹರಣೆಗೆ ಯೋಗಿ ಆದಿತ್ಯನಾಥ್ ಅಲಹಾಬಾದ್ನ ರೀಪ್ಲೇಸ್ ಮಾಡಿದ್ರು, ಪ್ರಯಾಗ್ರಾಜ್ ಅಂತ ಮಾಡಿದ್ರು. ಪ್ರಯಾಗ್ರಾಜ್ ಅಂತ ಮಾಡಿದ್ಮೇಲೆ ಏನಾಯಿತು? ಅಲಹಾಬಾದ್ ಹೈಕೋರ್ಟ್ ಅಂತಲೇ ಇದೆ. ಹಂಗೆ ಪ್ರೊಸೀಜರ್ಗಳು ಇರ್ತವೆ. ನೀವು ಕುಮಾರಸ್ವಾಮಿ ನೀನು ಮಾಡಯ್ಯ, ನೀನು ಆ, ತಾಕತ್ತು, ನಿಮ್ಮ ಮದ್ದೂರು ಶಾಸಕರು ಹೇಳ್ತಾರಲ್ಲ, ಗಂಡಸ್ತನ ತಾಕತ್ತು ಬಗ್ಗೆ ತುಂಬ ಮಾತಾಡಿದಾರವರು. ನಿಮಗೆಲ್ಲ ಇದ್ರ ಮಾಡಿ, ನೀವು ಬೆಂಗಳೂರು ದಕ್ಷಿಣ ಅಂತಲೇ ಮಾಡಿ, ರಾಮನಗರನ ತೆಗೆದು. ಆಮೇಲೆ ಜನ ನಿಮ್ಗೆ ಎಲ್ಲಿ ಎಲ್ಲಿ ಯಾವ ದಕ್ಷಿಣಕ್ಕೆ ಕಳಿಸ್ತಾರೋ ಅಥವಾ ನಂಜನಗೂಡು ದಕ್ಷಿಣ ಕಾಶಿಗೆ ಕಳಿಸ್ತಾರೋ ಏನೋ ನೋಡಿರಂತೆ, ಆಯಿತಾ ರೀ? ಡಿ ಕೆ ಶಿವಕುಮಾರ್ ಅವರೇ, ಒಬ್ಬರು ಮಾಡಿರೋದನ್ನು ಅದನ್ನು ಇನ್ನೂ ಉನ್ನ ಉನ್ನತವಾಗಿ ಬೆಳೆಸಿ. ಉದಾಹರಣೆಗೆ ನಮ್ಮ ಯಾರೋ ಕೆಂಗಲ್ ಹನುಮಂತಯ್ಯನವರು ಬೆಂಗಳೂರಲ್ಲಿ ವಿಧಾನಸೌಧ ಕಟ್ಟಿಸಿ ಬೆಂಗಳೂರಿಗೆ ಒಂದು ಹೆಸರು ತಂದುಕೊಟ್ರು. ಅದಾದ ಎಷ್ಟೋ ದಿನ ಆದಮೇಲೆ ನಮ್ಮ ದೇವೇಗೌಡರು ಫ್ಲೈ ಓವರ್ಗಳನ್ನ ಮಾಡಿದ್ರು. ಅದಾಗಿ ಎಷ್ಟೋ ದಿನ ನಂತರದಲ್ಲಿ ಇಮಿಡಿಯೇಟಾಗಿ ಎಸ್ ಎಂ ಕೃಷ್ಣ ಅವರಾದರು ಬೆಂಗಳೂರನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರ್ಸಿದ್ರು. ಎಲ್ಲರ ಕೊಡುಗೆನೂ ಇದರಲ್ಲಿ ಇರ್ತವೆ, ಆಯಿತಾ? ನೀವು ಯಾರೋ ಒಬ್ಬ ಮಾಡಿರೋ, ಆಯ್ತಪ್ಪ, ಬೆಂಗ್ ಏನೋ ರಾಮನಗರನೇನೋ ಬೆಂಗಳೂರು ದಕ್ಷಿಣ ಅಂತ ಮಾಡ್ತೀರಾ ಶಿವಕುಮಾರ್ ಅವರೇ. ಚಿಕ್ಕಬಳ್ಳಾಪುರನ ಏನು ಮಾಡ್ತೀರಾ? ಬೆಂಗಳೂರು ವೆಸ್ಟ್ ಅಂತ ಮಾಡ್ತೀರಾ ಅಥವಾ ದೇವನಹಳ್ಳಿ ನೆಕ್ಸ್ಟ್ ಅಂತ ಮಾಡ್ತೀರಾ? ಅಯ್ಯೋ, ಅಲ್ಲ ರೀ, ಹೆಸ್ರನ್ನ ತೆಗೆದ್ಬಿಟ್ರೆ ರಾಮನಗರ ರಾಮನಗರನೇ ಆಗಿರುತ್ತೆ. ನೀವು ಹೆಸರು ಚೇಂಜ್ ಮಾಡಿಬಿಟ್ಟೆ ಆಗಲಿ ಇನ್ನೊಂದಾಗಲಿ, ಭೂಮಿ ಮೇ ಭೂಮಿ ವ್ಯಾಲ್ಯೂ ಬರಬೇಕು ಅಂದರೆ ಬಂದೇ ಬರ್ತದೆ, ಬರಲ್ಲ ಅಂದರೆ ಎಂದಿಗೂ ಬರಲ್ಲ, ಆಯಿತಾ? ನೀವು ಸೂಟ್ ಹಾಕೊಂಡ್ರು ನೀವು ಡಿ ಕೆ ಶಿವಕುಮಾರ್ ಆಗೇ ಇರ್ತೀರಾ. ಸಿಂಪಲ್ಲಾಗಿ ಯಾವುದೋ ಒಂದು ಶರ್ಟ್ ಹಾಕೊಂಡ್ರು ಡಿ ಕೆ ಶಿವಕುಮಾರ್ ಆಗೇ ಇರ್ತೀರಾ. There is a no difference. ಹಂಗೆ ರಾಮನಗರ ರಾಮನಗರನೇ ಆಗಿರುತ್ತೆ. ಅಡ್ಗಾಲ್ ಹಾಕ್ತೀವಿ, ಎಲ್ಲದಕ್ಕೂ ಹಾಕ್ತೀವಿ ನಾವು. ಅದು ಅನ್ಯಾಯ ಅಂತ ಅನ್ಸಿದ್ರೆ ಎಲ್ಲದಕ್ಕೂ ಹಾಕ್ತೀವಿ. ಮೆಡಿಕಲ್ ಕಾಲೇಜು ಇವಾಗಿಂದನೇ ತಯಾರಿ ಮಾಡಪ್ಪ ರಾಮನಗರದಲ್ಲಿ. ಯಾಕೆ ಮಾಡಲ್ಲ? ರಾಮನಗರ ಬಿಟ್ಬಿಡಿ, ಬೇಡ, ನೀ ಕನಕ್ಪುರದಲ್ಲೇ ಮಾಡಿಸೋ ಮಾರಾಯ. ಅಣ್ಣ, ಡಿ ಕೆ she ಅಣ್ಣ, ಕನಕ್ಪುರದಲ್ಲೇ ಮಾಡಿಸಿ. ನಿಮ್ಗೆ ಎಷ್ಟು ಪೋಸ್ಟ್ಗಳು, ಎಷ್ಟು ಹೆಸರುಗಳು, ಬಂಡೆ ಟ್ರಬಲ್ ಶೂಟರ್, ಬಂಡೆ ಅಲಿಯಾಸ್ ಟ್ರಬಲ್ ಶೂಟರ್ ಅಲಿಯಾಸ್ ತಿಹಾರ್ ಜೈಲ್ಗೆ ಹೋಗಿ ಬಂದ ಬಾವುಟ ಆರಿಸಿದಂಥ ಕನಕಪುರ ಸುಪುತ್ರ alias K P C C ಅಧ್ಯಕ್ಷರು ಅಲಿಯಾಸ್ ಉಪಮುಖ್ಯಮಂತ್ರಿ ಅಲಿಯಾಸ್ ನಗರಾಭಿವೃದ್ಧಿ ಸಚಿವರು. ಇನ್ನೇ ಇಷ್ಟೆಲ್ಲ ಬಿರುದು ಇಟ್ಕೊಂಡು ನೀವು ನನಗೆ ಬಿಡೋಕ್ಕಾಯ್ತಾ ಇಲ್ಲ ಅಂದರೆ ಅದನ್ನು ನಂಬೋದಾ? ಜನಗಳಿಗೆ ಯಾಕ್ರಿ ತಪ್ಪು ಮಾಹಿತಿ ಕೊಡ್ತೀರಾ? ನಿಮ್ಮ ಕೈಲಿ ಮಾಡೋಕ್ಕೂ ಆಗಲ್ಲ. ಯಾಕೆ ಅಂದರೆ ಅದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ. ಸುಮ್ಮನೆ ಇದ್ದಕ್ಕಿದ್ದಂಗೆ ಹೆಸ್ರನ್ನ ಚೇಂಜ್ ಮಾಡೋದು ಆಗಲಿ, ಅದಕ್ಕೆ ಪರ್ಯಾಯವಾಗಿ ಒಂದು ರೀಸನ್ ಬೇಕು. ಇಲ್ಲ ಅಷ್ಟು ಗಂಡು ಅಷ್ಟು ಗಟ್ಸಿದೆ ಗಂಡಸ್ತನ ಮಾಡಿ. ಯೋಗಿ ಯೋಗಿ ಮಾಡಿಲ್ವಾ? ಅದನ್ನು ಉದಾಹರಣೆ ಕೊಟ್ಬಿಟ್ಟು ಮಾಡಿ. ನಿಮ್ಮ ಕೈಲಿ ಯಾವುದೂ ಆಗಲ್ಲ, ನೀವು ಮುಖ್ಯಮಂತ್ರಿನೂ ಆಗಲ್ಲ. ಇದು ಖಚಿತ, ನಿಶ್ಚಿತ, ಉಚಿತ. ದಯವಿಟ್ಟು ಕುಮಾರಸ್ವಾಮಿ ಅವ್ರನ್ನ ಪದೇ ಪದೇ ಎಳೆದು ತರಬೇಡಿ. ನಿಮ್ಗೆ ಅವ್ರ ಬಗ್ಗೆ ಮಾತಾಡೋಕ್ಕೂ ಯೋಗ್ಯತೆ ಇಲ್ಲ. ಅವ್ರು ಸೋತಿರ್ಬೋದು, ಗೆದ್ದಿರ್ಬೋದು. ಒಕ್ಕಲಿಗ ಒಕ್ಕಲಿಗನ ವಿಶ್ವ ವಿಶ್ವಮಟ್ಟಕ್ಕೆ ವಿಶ್ವನಾಯಕನಾಗಿ ಹೊರಹೊಮ್ಮಿದಂಥ ದೇವೇಗೌಡರು, ತದನಂತರದಲ್ಲಿ ಕುಮಾರಸ್ವಾಮಿ ಅವರು, ಇನ್ನು ತುಂಬ ಜನ ಇದ್ದಾರೆ. ಈಗಿರೋದ್ರಲ್ಲಿ ಅವರು, ನೀವಂತೂ ಅಲ್ಲ. ನಮಸ್ಕಾರ ಸ್ನೇಹಿತರೆ.